Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಸಾಂಪ್ರದಾಯಿಕ ಶೈಲಿಯ ಪಡ್ಡು ರೆಸಿಪಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಒಳಗಡೆ ಅದು ಬೆಂದಿದೆ ಹಿಟ್ಟು ಅಂತ. ಸೊ ಎಷ್ಟು ಈಸಿಯಾಗಿ ತುಂಬ ಸಿಂಪಲ್ ಆಗಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇದಕ್ಕೆ ಒಂದು ದೊಡ್ಡ ಬೌಲ್ ತಗೊಂಡು ಅದಕ್ಕೆ 2 ಬೌಲಷ್ಟು ಲೋಟದಷ್ಟು ಅಕ್ಕಿನ ಹಾಕ್ಕೋಬೇಕು. ಅಂದ್ರೆ ಒಂದು 200 ಗ್ರಾಮಷ್ಟು ಅಕ್ಕಿನ ಹಾಕ್ಕೋಬೇಕು. ಅಕ್ಕಿ ಹಾಕೊಂಡ್ಬಿಟ್ಟು ಅದನ್ನ ನೀರಲ್ಲಿ ಚೆನ್ನಾಗಿ ಒಂದು 4ರಿಂದ 5 ಸರ್ತಿ ತೊಳಿಬೇಕು. ಅದನ್ನೆಷ್ಟು ಅಕ್ಕಿ ಚೆನ್ನಾಗಿ ತೊಳಿತೀವೋ ಅಷ್ಟು ಚೆನ್ನಾಗಿ ಪಡ್ಡು ವೈಟ್ ಕಲರ್ ಆಗಿ ಬರ್ತವೆ. ಸೊ ಅದಕ್ಕೆ ಹಿಟ್ಟು ಕೂಡ ಅಷ್ಟೇ ಚೆನ್ನಾಗಿ ಉಬ್ಬುತ್ತೆ. ನೋಡಿ, ಈ ತರ ನೀಟಾಗಿ ಒಂದು 4ರಿಂದ 5 ಸಲ ಚೆನ್ನಾಗಿ ನೀರಲ್ಲಿ ಅದನ್ನ ಅಕ್ಕಿನ ತೊಳಿಬೇಕು. ನಾವು ಯಾವುದೇ ಒಂದು ಇಡ್ಲಿ ಆಗಲಿ ಅಥವಾ ದೋಸೆ, ಪಡ್ಡು ಈ ಥರದ ರೆಸಿಪಿಗೆ ನಾವು ಅಕ್ಕಿ ಎಷ್ಟು ಚೆನ್ನಾಗಿ ತೊಳಿತೀವೋ ಅಷ್ಟು ಚೆನ್ನಾಗಿ ಹಿಟ್ಟು ವೈಟ್ ಕಲರ್ ಆಗಿ ನಮಗೆ ಬರುತ್ತೆ. ಸೊ ನೋಡಿ, ಈ ಥರ ಚೆನ್ನಾಗಿ ಅದರಲ್ಲಿರ್ತಕ್ಕಂತಹ ಒಂದು ಲೇಯರ್ ಅಷ್ಟು ಕೊಳೆ ಪೂರ್ತಿ ಹೋಗ್ಬೇಕು. ಆವಾಗ ಅಕ್ಕಿ ಅಷ್ಟು ಚೆನ್ನಾಗಿ ಅದು ನೆನ್ಕೊಳ್ಳುತ್ತೆ ಕೂಡ. ಸೊ ನೋಡಿ, ಈ ಥರ ನೀಟಾಗಿ ತೊಳಿಬೇಕು. ಇದನ್ನ ಈ ಥರ ನೀಟಾಗಿ ಚೆನ್ನಾಗಿ ತೊಳೆದ್ಮೇಲೆ ನೆಕ್ಸ್ಟ್ ನಾವು ಇನ್ನೊಂದು ಬೌಲನ್ನು ತಗೊಂಡ್ಬಿಟ್ಟು ಈ ಅಕ್ಕಿನ ಅದ್ರೊಳಗೆ ಹಾಕ್ಬೇಕು. ಈ ತೊಳೆದಿರ್ತಕ್ಕಂಥ ಅಕ್ಕಿನ ಈ ಬೌಲಿಗೆ ಹಾಕ್ಬಿಟ್ಟು ಈ ಅಕ್ಕಿ ಮುಳುಗುವಷ್ಟು ನೀರನ್ನ ಹಾಕ್ಬೇಕು. ಈ ಅಕ್ಕಿ ಮುಳುಗುವಷ್ಟು ನೀರನ್ನ ಹಾಕ್ಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಬೇಕು. ನೆಕ್ಸ್ಟು ಇದಾದ್ಮೇಲೆ ನೆಕ್ಸ್ಟು ಅದೇ ಬೌಲಿಗೆ ಮತ್ತೆ ನಾವು ಒಂದು ಅರ್ಧ ಲೋಟದಷ್ಟು, ಅಂದರೆ ಇದರಲ್ಲಿ ಒಂದು 80 ಗ್ರಾಮಷ್ಟು ಉದ್ದಿನಬೇಳೆನ ತಗೋಬೇಕು. ಅದಾದಮೇಲೆ 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೋಬೇಕು. ಅದಾದಮೇಲೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ತೊಳಿಬೇಕು. ಒಂದೆರಡರಿಂದ 3 ಸರ್ತಿ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಕೂಡ ಸಪ್ರೇಟಾಗಿ ಇನ್ನೊಂದು ಪಾತ್ರೆಗೆ ಇನ್ನು ತೊಳೆದಿರ್ತಕ್ಕಂಥ ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಹಾಕಬೇಕು. ಹಾಕ್ಬಿಟ್ಟು ಅದು ಕೂಡ ಮುಳುಗುವಷ್ಟು ನೀರನ್ನು ಹಾಕ್ಬಿಟ್ಟು ಒಂದು 6ರಿಂದ 7 ಅವರು ಇದನ್ನು ಚೆನ್ನಾಗಿ ನೆನೆಯೋಕ್ಕೆ ಬಿಡಬೇಕು. ಅಂದರೆ ನೀವು ಬೆಳಗ್ಗೆ ನೆನೆಸಿದ್ರೆ ಸಾಕು, ಸಂಜೆ ಅಷ್ಟೊತ್ತಿಗೆ ನೆಂದಿರುತ್ತೆ. ನಾವು ಇನ್ನೇನು ರುಬ್ಬೋದೊಂದು ಅರ್ಧ ಗಂಟೆ ಇದೆ ಅಂದಾಗ ಈ ಥರ ಒಂದು ಬೌಲಷ್ಟು ಅವಲಕ್ಕಿನ, ಒಂದು 50 ಗ್ರಾಮಷ್ಟು ಅವಲಕ್ಕಿನ ಈ ಥರ ನೀರಲ್ಲಿ ನೆನೆ ಹಾಕ್ಕೋಬೇಕು. ಸೊ ನೆಕ್ಸ್ಟು ಇದಷ್ಟು ನೆಂದಿರ್ತಕ್ಕಂಥ ಪದಾರ್ಥನ ಇವಾಗ ನಾವು ರುಬ್ಬಬೇಕು. ನೋಡಿ, ಎಲ್ಲದೂ ಕೂಡ ಎಷ್ಟು ನೀಟಾಗಿ ನೆನ್ಕೊಂಡಿದೆ ಅಂತ. ಸೊ ಇವಾಗ ಒಂದೊಂದೇ ಪದಾರ್ಥನ ಹಾಕ್ಕೊಂಡು ರುಬ್ಬಬೇಕು. ಅಂದರೆ ಫಸ್ಟಿಗೆ ಉದ್ದಿನಬೇಳೆ ಕಡಲೆಬೇಳೆ ಮಿಶ್ರಣನ ಹಾಕ್ಕೋಬೇಕು.
ಉದ್ದಿನಬೇಳೆ ಕಡಲೆಬೇಳೆ ಮಿಶ್ರಣದ ನೀರನ್ನು ತೆಗೆದ್ಬಿಟ್ಟು ಬರೀ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಂಡು ನೆಕ್ಸ್ಟು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ರುಬ್ಬಬೇಕು. ಸೊ ನೋಡಿ, ಈ ಥರ ನೈಸ್ ಆಗೋ ರೀತಿ ನಾವು ರುಬ್ಬಬೇಕು. ನೋಡಿ, ಈ ಥರದ ಒಂದು ದೊಡ್ಡ ಕುಕ್ಕರಿಗೆ ನಾವು ಇದನ್ನ ರುಬ್ಬಿರ್ತಕ್ಕಂಥ ಮಿಶ್ರಣನ ಹಾಕ್ಬೇಕು. ಕುಕ್ಕರಿಗೆ ಯಾಕೆ ಹಾಕ್ಬೇಕು ಅಂತ ನಾನು ಕೊನೆಯದಾಗಿ ಹೇಳ್ತೀನಿ. ಸೊ ನೋಡಿ, ಈ ಥರ ನಾವು ರುಬ್ಬಿರ್ತಕ್ಕಂಥ ಮಿಶ್ರಣನ ಕುಕ್ಕರಿಗೆ ಹಾಕ್ಬಿಟ್ಟು ನೆಕ್ಸ್ಟು ನೆನೆಸಿರ್ತಕ್ಕಂಥ ಅವಲಕ್ಕಿನೂ ಕೂಡ ಇದೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೂ ಕೂಡ ಸ್ವಲ್ಪ ಬೆಚ್ಚಗಿನ ನೀರನ್ನು ಹಾಕ್ಬಿಟ್ಟು ಅದನ್ನು ಕೂಡ ನೈಸಾಗಿ ರುಬ್ಕೋಬೇಕು. ಅದನ್ನು ಕೂಡ ನೈಸಾಗಿ ರುಬ್ಬಿದ್ಮೇಲೆ ಆ ಕುಕ್ಕರಿನಲ್ಲಿ ಇರ್ತಕ್ಕಂತಹ ಮಿಶ್ರಣಕ್ಕೇನೆ ಈ ರುಬ್ಬಿರ್ತಕ್ಕಂಥ ಮಿಶ್ರಣನ ಹಾಕೋಬೇಕು. ಅದಾದ್ಮೇಲೆ ನೆಕ್ಸ್ಟ್ ನಾವು ಕೊನೆಯದಾಗಿ ನೆನೆಸಿರ್ತಕ್ಕಂಥ ಅಕ್ಕಿನೂ ಕೂಡ ಇದೇ ರೀತಿ ಹಾಕ್ಕೊಂಡು ಅದಕ್ಕೂ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಕೂಡ ನಾವು ನೈಸಾಗಿ ರುಬ್ಕೋಬೇಕು. ಅದನ್ನು ಕೂಡ ರುಬ್ಬಿರ್ತಕ್ಕಂಥ ಮಿಶ್ರಣನ ಅಷ್ಟು ಅಕ್ಕಿ ನೆನೆಸಿರ್ತಕ್ಕಂಥ ಅಕ್ಕಿನ ರುಬ್ಬಿಟ್ಟು ಇದೇ ಮಿಶ್ರಣಕ್ಕೆ ಹಾಕ್ಬೇಕು. ಇಷ್ಟು ಮಿಶ್ರಣಕ್ಕೆ ಹಾಕಿದ್ಮೇಲೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಇವಾಗ್ಲೇ 2 ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕ್ತಾ ಇದ್ದೀನಿ. ಸೊ ಈ ಥರ ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಬೆಳಗ್ಗೆ ಎದ್ಮೇಲೂ ಕೂಡ ಅಂದರೆ ಆ ದೋಸೆ ಹಿಟ್ಟು ರುಬ್ಬಿದ ಮೇಲೆ, ಪಡ್ನಿಟ್ಟು, ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಯಾವುದೇ ಹಿಟ್ಟಾಗಲಿ ರುಬ್ಬಿದ ಮೇಲೆ ನೀವು ಉಪ್ಪನ್ನು ಹಾಕ್ಕೋಬೋದು. ಬಟ್ ನಾವು ಯಾವಾಗ್ಲೂ ಈ ಥರ ಮಿಕ್ಸಿಗೆ ಹಾಕಿದ್ಮೇಲೆ ಹಾಕಿದ್ರೆ ಚೆನ್ನಾಗಿ ಅದು ಉಪ್ಪಿನ ಅಂಶನೆಲ್ಲ ನೀಟಾಗಿ ಹೀರ್ಕೊಂಡು ಹಿಟ್ಟು ಚೆನ್ನಾಗಿ ಉಬ್ಬುತ್ತೆ. ನೋಡಿ, ಆ ಮಿಕ್ಸಿ ಜಾರಲ್ಲಿ ಉಳಿದಿರ್ತಕ್ಕಂತಹ ಹಿಟ್ಟಿಗೆನೆ ಇನ್ನೂ ಸ್ವಲ್ಪ ನೀರು ಹಾಕಿ ಕರೆಕ್ಟು ನಾವು ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಪಡ್ಡಿನ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ನೀಟಾಗಿ ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ಕನ್ಸಿಸ್ಟೆನ್ಸಿ ಬರೋ ರೀತಿ ನೀಟಾಗಿ ನಾವು ಅದನ್ನು ಮಿಕ್ಸ್ ಮಾಡಬೇಕು. ಅದೆಲ್ಲ ಸಪ್ರೇಟಾಗಿ ಹಾಕಿದ್ವಲ್ಲ, ಸೊ ಅದಕ್ಕೆ ಅದಷ್ಟು ನೀಟಾಗಿ ಮಿಶ್ರಣ ಆಗೋ ರೀತಿ ಈ ಥರ ಮಿಕ್ಸ್ ಮಾಡಬೇಕು. ಅದೆಲ್ಲ ಮಿಕ್ಸ್ ಆದಮೇಲೆ ನೆಕ್ಸ್ಟ್ ನಾವು ಇದಕ್ಕೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಇದನ್ನು ಒಂದು ಓವರ್ ನೈಟ್ ಬಿಟ್ಟಾಗ ಈ ಥರ ಬೆಳಗ್ಗೆ ಎದ್ದು ತೆಗೆದು ನೋಡಿದರೆ ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಿಮಗೆ ಒಂದು ಸ್ಪೂನ್ ಸಹಾಯದಿಂದ ಅದನ್ನು ತೋರಿಸ್ತೀನಿ ನೋಡಿ. ಇದು ಕೆಳಗಡೆ ಇತ್ತು ಆ ಲೇಯರು, ಬಟ್ ಇದು ಕರೆಕ್ಟಾಗಿ ಅದು ಫುಲ್ ಮೇಲೆ ಬಂದಿರೋ ರೀತಿ ಉಬ್ಬಿದೆ. ನೋಡಿ, ಹಿಟ್ಟು ನೋಡಿದ್ರೇನೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಪರ್ಫೆಕ್ಟಾಗಿ ಹಿಟ್ಟು ಉಬ್ಬಿದೆ ಅಂತ. ನಾವೇನಕ್ಕೆ ಈ ಹಿಟ್ಟನ್ನು ಕುಕ್ಕರಿಗೆ ಹಾಕಬೇಕು ಅಂದರೆ, ಸೊ ಇದನ್ನ ನಾವು ಗಾಳಿ ಆಡದೇ ಇರೋ ರೀತಿ ನೀಟಾಗಿ ಟೈಟಾಗಿ ಮುಚ್ಚಿಟ್ಟಾಗ ಏನಾಗುತ್ತೆ, ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ಸೊ ಅದಕ್ಕೆ ನಾವು ಯಾವಾಗ್ಲೂ ಈ ಥರದ ಒಂದು ದೊಡ್ಡ ಕುಕ್ಕರ್ಗೆನೆ ನಾವು ರುಬ್ಬಿರ್ತಕ್ಕಂತಹ ಮಿಶ್ರಣನ ಹಾಕಿ ಇಡಬೇಕು. ನೆಕ್ಸ್ಟು ಒಂದು ಚಿಕ್ಕ ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ಒಂದು 6ರಿಂದ 7 ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಈ ಥರ ತರ್ತರಿಯಾಗಿ ರುಬ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ನಾವಿಲ್ಲಿ ಒಂದು ಕಟ್ಟಷ್ಟು ಸಬ್ಸಿಗೆ ಸೊಪ್ಪನ್ನು ತಗೋಬೇಕು. ಸಬ್ಸಿಗೆ ಸೊಪ್ಪನ್ನು ಅಷ್ಟೇ ನೀಟಾಗಿ ಕಟ್ ಮಾಡಿ ನಮಗೆಷ್ಟು ಬೇಕೋ ಅಷ್ಟು ಸಬ್ಸಿಗೆ ಸೊಪ್ಪನ್ನು ತಗೋಬೇಕು. ನಾನಿಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಸಬ್ಸಿಗೆ ಸೊಪ್ಪನ್ನು ನೀಟಾಗಿ ತೊಳ್ಕೊಂಡು ನೀಟಾಗಿ ಅದರಲ್ಲಿರ್ತಕ್ಕಂಥ ಬೇರೆ ಸೊಪ್ಪಿರುತ್ತಲ್ಲ ಅದನ್ನೆಲ್ಲ ತೆಗೆದುಬಿಟ್ಟು ನೀಟಾಗಿ ದಂಟನ್ನೆಲ್ಲ ಕೊಯ್ದು ಈ ಥರ ತೊಳೆದಿಟ್ಕೋಬೇಕು. ಅದಾದಮೇಲೆ ಆ ಸಬ್ಸಿಗೆ ಸೊಪ್ಪನ್ನು ತುಂಬ ಚಿಕ್ಕದಾಗಿ ನೀಟಾಗಿ ಹೆಚ್ಕೋಬೇಕು. ನೋಡಿ, ಈ ಥರ ಚಾಕು ಸಹಾಯದಿಂದ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಈ ಥರ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಅಷ್ಟು ಸಬ್ಸಿಗೆ ಸೊಪ್ಪನ್ನು ನಾವು ಹೆಚ್ಚಿಟ್ಕೋಬೇಕು. ಅದಾದಮೇಲೆ ಇಷ್ಟು ಸೊಪ್ಪನ್ನು ಹೆಚ್ಚಿದ ಮೇಲೆ ನೆಕ್ಸ್ಟು ನಾವು ಗ್ಯಾಸ್ ಮೇಲೆ ಒಂದು ಬಾಣಲೆಯನ್ನು ಇಡಬೇಕು. ನೆಕ್ಸ್ಟು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಬೇಕು. ಆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ನಾವು ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕಬೇಕು. ಕಡಲೆಬೇಳೆ ಏನಕ್ಕೆ ಹಾಕಬೇಕು ಅಂದರೆ ಪಡ್ಡಿನಲ್ಲಿ ಮಧ್ಯೆ ಮಧ್ಯೆ ಸಿಕ್ಕಾಗ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ಸೊ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಬಿಟ್ಟು ನೆಕ್ಸ್ಟ್ ಇವಾಗ ನಾವು ಅವಾಗಲೇ ಏನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ ಪೇಸ್ಟು, ಅದನ್ನು ಹಾಕಬೇಕು. ನೀವು ಡೈರೆಕ್ಟಾಗೂ ಕೂಡ ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೋಬೋದು. ಸೊ ನಾನಿಲ್ಲಿ ಈ ಥರ ಚಿಕ್ಕದಾಗಿ ತರಿ ತರಿಯಾಗಿ ಪೇಸ್ಟ್ ಮಾಡಿ ಹಾಕ್ತಾ ಇದ್ದೀನಿ, ಅಷ್ಟೇ ವ್ಯತ್ಯಾಸ. ಸೊ ಇದನ್ನೆಲ್ಲ ಒಂದೆರಡು ನಿಮಿಷ ಹಿಂಗೆ ಫ್ರೈ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಹೆಚ್ಚಿರ್ತಕ್ಕಂಥ ತುಂಬ ಚಿಕ್ಕದಾಗಿ ಹೆಚ್ಚಿರ್ತಕ್ಕಂಥ 1 ಬೌಲಷ್ಟು ಈರುಳ್ಳಿನ ಹಾಕಬೇಕು. ಈರುಳ್ಳಿನ ಹಾಕ್ಬಿಟ್ಟು ಅದನ್ನು ಒಂದು 2 ನಿಮಿಷಗಳ ಕಾಲ ಈ ಥರ ಮಿಕ್ಸ್ ಮಾಡಬೇಕಷ್ಟೇ. ಇದನ್ನ ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ಫ್ರೈ ಮಾಡೋದೇನು ಬೇಡ, ಜಸ್ಟ್ ಈ ಥರ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಸ್ವಲ್ಪ ಕರಿಬೇವನ್ನು ಹಾಕಬೇಕು, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಇವಾಗ ನಾವೇನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ವಲ್ಲ ಸಬ್ಸಿಗೆ ಸೊಪ್ಪು, ಆ ಸೊಪ್ಪನ್ನು ಇದಕ್ಕೆ ಹಾಕಬೇಕು. ಆ ಸೊಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಸ್ವಲ್ಪ ಉಪ್ಪನ್ನು ನಾವು ಆಲ್ರೆಡಿ ಇದಕ್ಕೆ ಹಾಕಿರ್ತೀವಿ, ಏನಪ್ಪ ಹಿಟ್ಟಿಗೆ ಹಾಕಿರ್ತೀವಿ. ಸೊ ಇದಕ್ಕೆ ಸ್ವಲ್ಪ ಟೇಸ್ಟಿಗಷ್ಟೇ ಒಂದು 3/4 ಟೇಬಲ್ ಸ್ಪೂನಿಂದ 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೋಬೇಕು. ಹಾಕ್ಬಿಟ್ಟು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ನೋಡಿ, ಈ ಥರ ನಾವು ಯಾವುದೇ ಪದಾರ್ಥನೂ ತುಂಬ ಫ್ರೈ ಮಾಡಬಾರ್ದು. ಮತ್ತೆ ನಾವು ಪಡ್ಡಿನಲ್ಲಿ ಹಾಕಿ ಬೇಯಿಸೋದ್ರಿಂದ ಹಿಟ್ಟಿಗೆ ಅದಿನ್ನೂ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಜಸ್ಟ್ ಈ ಥರ ಮಿಕ್ಸ್ ಆದಮೇಲೆ ನಾವೀಗೇನು ಮಾಡಿಟ್ಕೊಂಡಿದ್ವಲ್ಲ ಹಿಟ್ಟು, ಆ ಹಿಟ್ಟನ್ನು ಈ ಥರದ ಒಂದು ದೊಡ್ಡ ಬೌಲ್ಗೆ ತೆಗಿಬೇಕು. ತೆಗೆದ್ಬಿಟ್ಟು ಈಗ ನಾವು ಏನು ಬೇಯಿಸಿಟ್ಕೊಂಡಿದ್ದೀವಲ್ಲ ಫ್ರೈ ಮಾಡಿ ಆ ಮಿಶ್ರಣನ ಇದಕ್ಕೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಪಡ್ಡಿನ ಮಿಶ್ರಣಕ್ಕೆ ನಾವು ಇವಾಗ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಈ ಥರ ಹಿಟ್ಟಿಗೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದನ್ನೆಲ್ಲ ಹಸಿ ಹಸಿಯಾಗಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಈ ಪಡ್ಡು ಬೆಂದ ಮೇಲೂ ಕೂಡ ಈರುಳ್ಳಿ ಆಗಿರ್ಬೋದು ಅಥವಾ ಕಡಲೆಬೇಳೆ ಆಗಿರ್ಬೋದು ಹಂಗೆ ಸಿಗುತ್ತೆ. ಸೊ ಅದಕ್ಕೆ ಈ ಥರ ಫ್ರೈ ಮಾಡಿ ಹಾಕ್ಕೊಂಡು ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಥರ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟು ಗ್ಯಾಸ್ ಮೇಲೆ ಅಥವಾ ಒಲೆ ಮೇಲೆ ಕಾದಿರ್ತಕ್ಕಂತಹ ಪಡ್ಡಿನ ಹಂಚಿಗೆ ಸ್ವಲ್ಪ ಎಣ್ಣೆನ ಹಾಕಬೇಕು. ಈ ಥರ ಎಣ್ಣೆನ ಹಾಕ್ಬಿಟ್ಟು ನಾವು ಇವಾಗ ಏನು ಮಾಡಿಟ್ಕೊಂಡಿದ್ದೀವಲ್ಲ ಹಿಟ್ಟು, ಆ ಹಿಟ್ಟನ್ನು ಈ ಪಡ್ಡಿನ ಹಂಚಿಗೆ ಹಾಕಬೇಕು. ನೋಡಿ, ನಾವು ಈ ಥರದ ಈ ಪಡ್ಡನ್ನು ಪ್ಲೈನಾಗೂ ಕೂಡ ಒಯ್ಬೋದು, ಹಾಕ್ಬೋದು, ಅಥವಾ ಈ ಥರ ಎಲ್ಲ ತರಕಾರಿ ಕೂಡ ಹಾಕಿ ಮಾಡೋದ್ರಿಂದ ಟೇಸ್ಟು ಚೆನ್ನಾಗೂ ಇರುತ್ತೆ. ಯಾರೆಲ್ಲ ತರಕಾರಿ ತಿನ್ನಲ್ಲ ಅಂತಾರೋ, ಸೊ ಈ ಥರ ಮಾಡಿಕೊಡೋದ್ರಿಂದ ಅವ್ರಿಗೆ ಇದರಲ್ಲಿ ಹಾಕಿರ್ತಕ್ಕಂಥ ತರಕಾರಿ ಫ್ಲೇವರ್ ಆಗಿರ್ಬೋದು, ಆ ತರಕಾರಿನೂ ಕೂಡ ಗೊತ್ತಾಗಲ್ಲ. ಸೊ ಅದಕ್ಕೆ ನಾವೇನು ಮಾಡಬೇಕು, ಆದಷ್ಟು ಈ ಥರ ಹಾಕ್ಬಿಟ್ಟು ಪಡ್ಡನ್ನು ಮಾಡಬೇಕು. ಈ ಥರ ಹಾಕ್ಬಿಟ್ಟು ಪಡ್ಡನ್ನು ಒಂದೆರಡು ನಿಮಿಷಗಳ ಕಾಲ ಬಿಟ್ಟಾಗ ಈ ಥರ ನೋಡಿ ಬೆಂದಿರುತ್ತೆ. ನೀಟಾಗಿ ಬೆಂದಮೇಲೆ ಮತ್ತೆ ಅದನ್ನು ಎರಡೂ ಸೈಡಲ್ಲೂ ಈ ಥರ ನೀಟಾಗಿ ಬೇಯಿಸಬೇಕು. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ಪಡ್ಡನ್ನು ಬಿಡಬೇಕು. ಇದನ್ನ ನಾವು ಮೀಡಿಯಂ ಫ್ಲೇಮಲ್ಲೇ ಇಡಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗುತ್ತೆ, ಪಡ್ಡು ಸೀದೋಗುತ್ತೆ. ಸೊ ಅದಕ್ಕೆ ಮೀಡಿಯಂ ಫ್ಲೇಮಲ್ಲೇ ಇಟ್ಬಿಟ್ಟು ಎರಡೂ ಸೈಡಲ್ಲೂ ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ನಾವು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮಗೆ ಬೇಕು ಅಂದರೆ ಮತ್ತೆ ಮೇಲ್ಗಡೆ ಕೂಡ ಈ ಥರ ಪಡ್ಡುನ ತಿರುಗಿಸಿ ಹಾಕಿದ ಮೇಲೂ ಕೂಡ ಎಣ್ಣೆನ ಹಾಕೋಬೇಕು. ಇಲ್ಲ ಅಂದರೆ ಸೊ ಅದೇ ಥರ ಸ್ಟಾರ್ಟಿಂಗ್ ಹಾಕಿರ್ತೀವಲ್ಲ, ಸೊ ಅಷ್ಟೇ ಸಾಕು. ಹಾಕ್ಬಿಟ್ಟು ಮತ್ತೆ ಒಂದು ಪ್ಲೇಟನ್ನು ಮುಚ್ಚಿ ಮತ್ತೆ ಒಂದು 2 ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮಲ್ಲಿ ಬಿಟ್ಟರೆ, ಸೊ ನೋಡಿ ಬಿಸಿ ಬಿಸಿ ಆದಂತಹ ಕ್ರಿಸ್ಪಿ ಆದಂತಹ, ನೋಡಿ ನೋಡೋಕೆ ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಪಡ್ಡು ರೆಡಿ ಆಗಿದೆ. ಸೊ ನೋಡಿ, ಮೇಲೆ ಕ್ರಿಸ್ಪಿ ಆಗಿರುತ್ತೆ, ಒಳಗೆ ಅಷ್ಟೇ ಸಾಫ್ಟ್ ಆಗಿರುತ್ತೆ. ಸೊ ಈ ಥರ ಮಾಡಿಬಿಟ್ಟು ನೆಕ್ಸ್ಟು ಒಂದು ಸರ್ವಿಂಗ್ ಬೌಲ್ಗೆ ಹಾಕಿದರೆ ಬಿಸಿ ಬಿಸಿ ಆದಂತಹ ಪಡ್ಡು ರೆಡಿ. ನೆಕ್ಸ್ಟು ಇದೇ ಥರ ನಾವು ಮತ್ತೆ ನಾವೇನು ಹಿಟ್ಟನ್ನು ಮಾಡ್ಕೊಂಡಿದ್ದೀವಲ್ಲ ಅಷ್ಟು ಹಿಟ್ಟನ್ನು ಈ ಥರ ಪಡ್ಡನ್ನ ಮಾಡಿಬಿಟ್ಟು ನೆಕ್ಸ್ಟು ಸರ್ವಿಂಗ್ ಪ್ಲೇಟಿಗೆ ಹಾಕಿ ನಮಗೆ ಯಾವ ಥರದ ಚಟ್ನಿ ಬೇಕೋ ಆ ಥರ ನಾನಿಲ್ಲಿ ಒಂದು ಶೇಂಗಾ ಚಟ್ನಿ ಮತ್ತು ಕೊಬ್ಬರಿ ಚಟ್ನಿನ ಮಾಡಿದ್ದೀನಿ. ಸೊ ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಆ ಥರದ ಚಟ್ನಿನ ಮಾಡ್ಕೋಬೋದು. ಇದನ್ನ ಸಾಗು ಜೊತೆನೂ ತಿನ್ಬೋದು, ಬಟ್ ಇದಕ್ಕೆ ಚಟ್ನಿನೇ ಚೆನ್ನಾಗಿ. ಸೊ ನೋಡಿ, ಈಗ ನಿಮಗೆ ತೋರಿಸ್ತೀನಿ ಅದೆಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ಎಷ್ಟು ಸ್ಮೂತಾಗಿದೆ, ಒಳಗಡೆ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಎಷ್ಟು ಸಿಂಪಲಾಗಿ ನಾವು ಪಡ್ಡನ್ನು ಮಾಡಬಹುದು ಅಂತ. ನೋಡಿ, ಈ ಥರ ಶೇಂಗಾ ಚಟ್ನಿಗಾಗಿರ್ಬೋದು ಅಥವಾ ಕೊಬ್ಬರಿ ಚಟ್ನಿಗಾಗಿರ್ಬೋದು ಟೇಸ್ಟು ತುಂಬ ಚೆನ್ನಾಗೇ ಇರುತ್ತೆ. ನೋಡಿ, ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ. ನಾವು ಈ ಥರದ ತರಕಾರಿ ಹಾಕಿ ಮಾಡೋದ್ರಿಂದ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.